ಎಲ್ಲರಿಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ಅಂತ ಅಂದರೆ ನಾವು ದೀಪಕ್ಕೆ ಹೋಲಿಸ್ತೀವಿ, ಲಕ್ಷ್ಮಿ, ದೇವಿ, ಹೀಗೆ ಬೇರೆ ಬೇರೆ ಸ್ವರೂಪಕ್ಕೆ ನಾವು ಹೆಣ್ಣನ್ನು ಹೋಲಿಸ್ತೀವಿ. ಹೆಣ್ಣು ಇವತ್ತು ಸಮಾಜದ ಅನೇಕ ವಿಭಾಗಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾಳೆ. ಮನೆಯ ಒಂದು ಏನಂತ ಹೇಳ್ತಾರೆ ಜವಾಬ್ದಾರಿಯನ್ನು ಕೂಡ ನಿರ್ವಹಿಸಿ ಹೊರಗೆ ತನ್ನ ಕೆಲಸವನ್ನು ಕೂಡ ಅದೇ ರೀತಿಯಲ್ಲಿ ಪರ್ಫೆಕ್ಟ್ ಆಗಿ ನಿಭಾಯಿಸುವಂತಹ ಕಲೆ ಇವತ್ತು ಹೆಣ್ಣಿಗೆ ಒಲಿದಿದೆ ಅಂತ ಹೇಳಬಹುದು. ಹಾಗಾಗಿ ಹೆಣ್ಣಾಗಿ ಹುಟ್ಟಿದ ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕು. ಇದೀಗ ನಮ್ಮ ಜೊತೆಗಿರುವಂತಹ ಮಹಿಳೆ ಕೂಡ ಭಾರತೀಯ AirForceನಲ್ಲಿ ಕೆಲಸವನ್ನ ಮಾಡಿದ್ರು. ಜೊತೆಗೆ ಅವರು ಸಾಹಿತಿ ಕೂಡ ಹೌದು, ವಿಜ್ಞಾನಿ ಕೂಡ ಹೌದು. ಹೀಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸವನ್ನ ಮಾಡಿರುವಂತಹ ಮಹಿಳೆ ಪೂರ್ಣಿಮಾ ಮಾಳಗಿಮನಿಯವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಜೊತೆಗೆ ಅವರ ಜೊತೆಗೆ ಅನೇಕ ವಿಷಯಗಳ ಕುರಿತು ಮಾತಾಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you Sriraksha.
ನೀವು ಹೇಳಿದ್ರಿ ಕೆಲವೊಂದು ಸೆಕ್ಟರ್ಗಳಲ್ಲಿ ಇನ್ನೂ ಕೂಡ ಮಹಿಳೆಯರನ್ನ ಸೇರಿಸ್ಕೊಳ್ತಾ ಇಲ್ಲ ಕೆಲಸಕ್ಕೆ ಅಂತ, ಅಂದರೆ ಡಿಫೆನ್ಸಿಗೆ ಹೇಳೋದಾದ್ರೆ.
ಹ್ಮ್ ಹ್ಮ್ ಹೌದು.
ಈಗ ಮತ್ತೆ ನಮ್ಮ ಒಂದು ಭಾರತದಲ್ಲಿ ಏನಿದೆ ಅಂತಂದರೆ ಈ ಪೊಲೀಸ್ ಆಗಿರಬಹುದು, ಡಿಫೆನ್ಸ್ ಆಗಿರಬಹುದು, ಕೆಲವೊಂದು ಕ್ಷೇತ್ರಗಳಲ್ಲಿ ಬರೀ ಗಂಡಸರೇ ಕೆಲಸ ಮಾಡಬೇಕು, ಗಂಡಸರೇ ಈಗ ಮನೇಲೂ ಕೂಡ ಅದೇ ರೀತಿಯಾದ ಆಲೋಚನೆಯಲ್ಲಿ ಇದ್ದಾರೆ.
ಹ್ಮ್
ಅದ್ರ ಬಗ್ಗೆ ನೀವೇನು ಹೇಳ್ತೀರಾ? ಹಾಗೆ ಡಿಫೆನ್ಸ್ ಸೆಕ್ಟರಲ್ಲಿ ಮಹಿಳೆಯರಿಗೆ ಫ್ಯೂಚರ್ ಇದೆಯಾ ಏನು ಅಂತ?
ಖಂಡಿತ ಇದೆ. ಭಾರತೀಯ ವಾಯುಸೇನೆ ಫಸ್ಟು ಸ್ಟಾರ್ಟ್ ಆಗಿದ್ದು 1932ನಲ್ಲಿ, while we were still under the British rule. Then it was known as Royal Indian Air Force ಅಂತ. ಅಲ್ಲಿಗೆ ಇವಾಗ ನಾವು 2025ನಲ್ಲಿದ್ದೀವಿ. ಹೆಚ್ಚು ಕಮ್ಮಿ ಒಂದು ಶತಮಾನದಷ್ಟು ಸಮಯ ಆಗಿದ್ರೂ ಕೂಡ ಇತ್ತೀಚೆಗೆ ಭಾರತ ವಾಯುಸೇನೆಯಲ್ಲಿ ಕಾಂಬ್ಯಾಟ್ ರೋಲ್ಸ್ನಲ್ಲಿ, ಅಂದರೆ ಯುದ್ಧ ವಿಮಾನಗಳನ್ನ ಓಡಿಸೋದಿಕ್ಕೆ, ಹಾರಿಸೋದಿಕ್ಕೆ ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದಾರೆ ಇತ್ತೀಚೆಗೆ. ಸೊ ಅವ್ರನ್ನ ನಾವಿವಾಗ first women who is in combat role, first women to fly an aircraft, first women to become an astronaut ಅಂತ ನಾವು ತುಂಬ ಖುಷಿ ಪಡ್ತೀವಿ. ಆದರೆ ಆ ತಂತ್ರಜ್ಞಾನ ಬಂದು ಶತಮಾನಗಳೇ ಆಗಿದ್ರೂ ಕೂಡ ನಾವು ಅದ್ರ ಬಗ್ಗೆ ಯಾಕೆ ಇಷ್ಟು ನಿರಾಸಕ್ತಿ ಹೊಂದಿದ್ದೀವಿ, ಅಥವಾ ನಾವು ಯಾಕೆ ಅದ್ರ ಬಗ್ಗೆ ಕುತೂಹಲನೇ ತೋರಿಸಿಲ್ಲ, ನಾವು ಯಾಕೆ ಅದರಲ್ಲಿ ನಾನು ಒಂದು ಇದರಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತೀನಿ ಅಂತ ನಾವು ಯಾಕೆ ಹೋಗಲಿಲ್ಲ ಅಂತ ನನಗೆ ನಮ್ಮ ಬಗ್ಗೆನೇ ಒಂದು ಅಸಹನೆ ಇದೆ. ಯಾಕೆಂದರೆ ಯಾರೂ ನಮಗೆ ಬಾರಮ್ಮ ನೀನು ಹೆಣ್ಮಗಳು, ನಿನ್ಗೆ ಇಷ್ಟು ದಿನ ಅವಕಾಶನೇ ಸಿಕ್ಕಿಲ್ಲ, ಇವಾಗ ತಗೋ, ಇವಾಗ ತಗೋ ಈ ಯುದ್ಧ ವಿಮಾನನ ಹಾರಿಸು ಅಂತ ಯಾರೂ ಕರೆದು ಕೊಡೋದಿಲ್ಲ. It is be it corporate world, be it defence, be it anywhere, any profession, it is always like cut throat, survival of the fittest. ನಾನು ಧೈರ್ಯ ತೋರಿಸಿ, ಕುತೂಹಲ ತೋರಿಸಿ, ಹೊಸ ಕೆಲಸವನ್ನು ಕಲ್ತ್ಕೊಳ್ಳೋದಕ್ಕೆ ನಾನು ಶ್ರಮ ಪಡೋದಕ್ಕೆ ರೆಡಿ ಇದ್ದರೆ ಅವಕಾಶಗಳು ಖಂಡಿತ ಸಿಕ್ಕೇ ಸಿಗ್ತವೆ. ಯಾವ ಫೀಲ್ಡಲ್ಲೂ ನಮಗೆ because you are a woman you cannot do it ಅಂತ ಯಾರು ಸ್ಟಾಪ್ ಮಾಡೋದಿಲ್ಲ. ಇದು ನಮಗೆ ನಾವೇ ಹಾಕೊಂಡಿರುವಂತಹ ಒಂದು ಮಿತಿ, ಒಂದು ಸೀಮೆ, ಒಂದು ಗಡಿ, ಇದನ್ನು ದಾಟಿ ನಾವು ಬರಬೇಕಾಗಿದೆ. ಇನ್ನೊಂದು ಏನಾಗುತ್ತೆ, ಇವಾಗ ಈ ರೀತಿಯ ಒಂದು ಸೇನೆಯಲ್ಲಿ ಸೇರ್ಕೊಳ್ಳೋದಾಗಲಿ, ಒಂದು ಶಿಪ್ ಮೇಲೆ ಹೋಗುವಂಥದ್ದಾಗಲಿ, ಇದುವರೆಗೂ ಕೂಡ ನೇವಿನಲ್ಲಿ ಸೇಲರ್ಸ್ ಆಗಿ ಒಂದು ಶಿಪ್ ಮೇಲೆ ಹೆಣ್ಮಕ್ಳನ್ನ ಹಾಕ್ತಾನೆ ಇರಲಿಲ್ಲ. Lady officers were not there on ship, they were not sailing, they were always on ground ಡ್ಯೂಟೀಸಲ್ಲಿ, ಲ್ಯಾಂಡಲ್ಲಿ ಇದ್ದುಕೊಂಡು ಮಾಡುವಂಥ ಕೆಲಸಗಳಲ್ಲೇ, ರೋಲ್ಗಳಲ್ಲೇ ಅವರಿದ್ದರು. ಇತ್ತೀಚೆಗೆ ಫಸ್ಟ್ ಟೈಮು ಒಂದು ಕಂಪ್ಲೀಟ್ ವುಮೆನ್ ಸೇಲರ್ಸ್ದು ಒಂದು ಗ್ರೂಪು ಒಂದು ಸೈಲಿಂಗ್ ಮುಗಿಸ್ಕೊಂಡು ಬಂದಿದ್ದಾರೆ. ಸೊ ಶುರು ಆಗ್ತಾ ಇದೆ. ಯಾವುದೇ ಒಂದು ಇದರಲ್ಲೂ ಕೂಡ ಅದಕ್ಕೆ ನಾವು ಆಸಕ್ತಿ ತೋರಿಸಿದ್ರೆ, ಇವಾಗ ಮೊನ್ನೆ ತಾನೇ ಶಿವರಾಮ ಕಾರಂತರ ಮೊಮ್ಮಗಳು ಒಂದು ಕೆನಲ್ US Swiss ಕೆನಲಲ್ಲಿ ಹೋಗಿ ಬಂದ್ಲು. ಅವಳೊಬ್ಳೇ ಒಂದು ಬೋಟಲ್ಲಿ ಹೋಗಿ ಬಂದಿದ್ದಾಳೆ. ಅವಳಿಗೆ ಯಾರು ಹೇಳಿದ್ರು ಹೋಗಮ್ಮ ನೀನು ಅಂತ? ಅವಳಾಗೆ ತಗೊಂಡಿರೋ ಆಸಕ್ತಿ ಅಲ್ವಾ ಇದು. ಮತ್ತು ಇನ್ನೊಂದು ಅಡ್ವಾಂಟೇಜ್ ಏನಂತಂದರೆ, ಇಷ್ಟೊಂದು ಅನ್ಎಕ್ಸ್ಪ್ಲೋರ್ಡ್ ಅಥವಾ ಅನ್ಟ್ರಾಡನ್ ಪಾತ್ಸ್ ಅಂತ ನಾವು ಏನು ಹೇಳ್ತೀವಿ, ಅದರಲ್ಲಿ ನಾವು ಹೋದರೆ ನಮಗೆ ಬೇಗ ಒಂದು ಅಟೆನ್ಷನ್ ಸಿಗುತ್ತೆ, ಬೇಗ ಒಂದು ನಮಗೆ ಏನಂತಾರೆ ಮೈಲಿಗಲ್ಲುಗಳನ್ನು ದಾಟೋದಕ್ಕೆ ಅವಕಾಶಗಳು ಸಿಗುತ್ತೆ. ಇದಕ್ಕೆ ನಾವು ಮನಸ್ಸು ಮಾಡಬೇಕು, ನಾವು ಗಟ್ಟಿಯಾಗಿ ನಿಂತ್ಕೋಬೇಕು. ಏನಪ್ಪ ಅಂದರೆ ಇವಾಗ ನಮ್ಮ ವಿಮೆನ್ಗೆ ಒಂದು ನಾವು ಭಾವುಕ ಜೀವಿಗಳು. ನಾನೀಗ ಆಫೀಸಲ್ಲಿ ಬಂದರೂ ಅಯ್ಯೋ ನನ್ನ ಮಗಳು ಮನೇಲಿ ಊಟ ಮಾಡಿಲ್ಲ ಇಲ್ವಾ, ತಿಂಡಿ ತಿನ್ಲಾ ಇಲ್ವಾ ಅಂತ ನಮ್ಮ ಅರ್ಧ ಮನ್ಸು ಮನೆಯಲ್ಲೇ ಇರುತ್ತೆ. ಅಥವಾ ಯಾವುದೇ ಒಂದು ಅಡುಗೆ ಮಾಡಬೇಕಾದ್ರೂ ಕೂಡ ನನಗೆ ಆಲೂಗೆಡ್ಡೆ ಇಷ್ಟ ಇಲ್ಲ, ಆದರೆ ಮಕ್ಳಿಗೆ ಫ್ಯಾಮಿಲಿಗೆಲ್ಲ ಇಷ್ಟ ಅಂದರೆ ನಾವು ಅದನ್ನು ಮಾಡ್ತೀವಿ. ಪ್ರತಿಯೊಂದು ಹಂತದಲ್ಲೂ ನಾವು ಕಾಂಪ್ರಮೈಸ್ ಮಾಡ್ಕೊತ ಮಾಡ್ಕೊತ ನಮ್ಮನ್ನು ನಾವು ಕೊನೆಯ ಪ್ರಿಯಾರಿಟಿ ಮಾಡ್ಕೊಂಡಿರೋದ್ರಿಂದ ನಾವು ಸಂಪೂರ್ಣವಾಗಿ ಮುಕ್ತವಾಗಿ ಯಾವುದೇ ಒಂದು ಅವಕಾಶವನ್ನು ಬಳಸ್ಕೊಳ್ಳೋದಕ್ಕೆ ಸ್ವತಂತ್ರರಾಗಿರೋದಿಲ್ಲ, ಅಂದರೆ ಫ್ರೀ ಆಗಿರೋದಿಲ್ಲ. ಸ್ವತಂತ್ರ ಅಂದರೆ it's not about independence I am saying, mentally ನಾವು ಫ್ರೀ ಆಗಿರೋದೇ ಇಲ್ಲ. ಒಂದು ಎಲ್ಲೋ ಒಂದು ಕಡೆ ತಲೆಯಲ್ಲಿ ಕೊರಿತಾನೆ ಇರುತ್ತೆ, ಸಮಾಜ ನನ್ನನ್ನು ಒಪ್ಪುತ್ತಾ, ನಾನು ಅಷ್ಟು at the end of the day ಹೆಂಡ್ತಿ, ಯಾವುದೇ ಒಬ್ಬ ಹೆಂಡ್ತಿ ಗಂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಡ್ಲಾ ಇಲ್ವಾ ಅನ್ನೋದ್ರ ಮೇಲೆ ನಮ್ಮನ್ನು ಅಳೆಯೋದ್ರಿಂದ ಸಮಾಜ, ನಾವು ತುಂಬ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ, what people will say ಅನ್ನೋದನ್ನು. ಅದರಿಂದ ಹೊರಗೆ ಬರಬೇಕಾಗಿದೆ, ಸಿಕ್ಕ ಎಲ್ಲ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಬೇಕಾಗಿದೆ. ಅಲ್ಲಿ ಏನೇ ನಮಗೆ ತೊಂದರೆಗಳು ಬಂದರೂ ಅದನ್ನು ನಾವು ಪ್ರಶ್ನಿಸಬೇಕಾಗಿದೆ, ಅದಕ್ಕೆ ಸಮಾಧಾನಗಳನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗಿದೆ. ಹಾಗೆ ಮಾಡಿದಾಗ ಖಂಡಿತ ಇದ್ದೇ ಇದೆ. ನೀವೀಗ ಇಂಗ್ಲೀಷ್ ಮೂವೀಸಲ್ಲೆಲ್ಲ ನೋಡಿರ್ಬೋದು, ಅದು ಯಾವುದೇ ಒಂದು ಟೀಮ್ ಇರಲಿ, ಒಂದವರು ಟ್ರೆಷರ್ ಹಂಟ್ ಇರಲಿ, ಅದರಲ್ಲಿ ಒಬ್ಬರೋ ಇಬ್ಬರೋ ಹೆಂಗಸ್ರು ಇದ್ದೇ ಇರ್ತಾರೆ. ಒಂದು 6-7 ಜನದ ಟೀಮ್ ಇದ್ದರೆ, ಒಂದು ಕಾಡಲ್ಲಿ ಏನೋ ಒಂದು ಎಕ್ಸ್ಪ್ಲೋರೇಷನ್ ಮಾಡೋಕೆ ಹೋಗ್ತಿರ್ತಾರೆ, ಅದರಲ್ಲಿ ಒಬ್ಬರೋ ಇಬ್ಬರೋ ಹೆಂಗಸ್ರು ಇದ್ದೇ ಇರ್ತಾರೆ. ಆಸ್ಟ್ರೋನಾಟ್ ಟೀಮ್ ಇರಲಿ, ಅದರಲ್ಲೂ ಒಬ್ಬರು ಇದ್ದೇ ಇರ್ತಾರೆ. ಆದರೆ ನಮ್ಮ ಕನ್ನಡ ಸಿನಿಮಾಗಳಲ್ಲಾಗಲಿ, ಕನ್ನಡ ಸಾಹಿತ್ಯ ಬುಕ್ಸ್ಗಳಲ್ಲಾಗಲಿ, ಅಲ್ಲಿ either it is female centric, ಅಲ್ಲಿ ಇದ್ದರೆ ಬರೀ ವಿಮೆನ್ನೇ ಇರ್ತಾಳೆ ಮುಖ್ಯ ಪಾತ್ರಧಾರಿಯಾಗಿ, ಇಲ್ಲಾಂದರೆ ಇರೋದೇ ಇಲ್ಲ. ಅಂಥ ಒಂದು ಈ ಡಿಸ್ಪ್ಯಾರಿಟಿ ಏನಿದೆ, ಇದರಿಂದ ನಾವು ಹೊರಗೆ ಬರಬೇಕಾಗಿದೆ. ನಮಗೆ ಇಲ್ಲಿ ವಿಮೆನ್ ಇದ್ದಾಳೆ ಅನ್ನೋದನ್ನ ಒಂದು ಸ್ಪೆಷಲ್ ಅಟ್ರಾಕ್ಷನ್ ಆಗಿ ತೋರಿಸೋ ಅಗತ್ಯ ಇಲ್ಲ. She is part of it. ಅಲ್ಲಿ ಜೆಂಡರ್ ಯಾಕೆ ಮುಖ್ಯವಾಗಬೇಕು? ಗಂಡಸ್ಗೆ ಒಂದು ನಿಧಿ ಬೇಕಂದ್ರೆ ಹೆಣ್ಣಿಗೂ ಬೇಕು, ಹೆಣ್ಣಿಗೂ ಬಂಗಾರದ ಮೇಲೆ ಆಸೆ ಇದೆ, ದುಡ್ಡು ಬೇಕು, ಅವಳಿಗೂ ಊಟ ಬೇಕು, ಗಂಡಿಗೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳು ಹೆಣ್ಣಿಗೂ ಬೇಕು. ಆಗ ಇರೋದ್ರಿಂದ ಎಲ್ಲ ಟೀಮ್ಗಳಲ್ಲೂ ವಿಮೆನ್ ತಾನಾಗೆ ತನಗೆ ಬೇಕಾದಂತಹ ಒಂದು ಜಾಗವನ್ನು ಕಂಡುಕೋಬೇಕು, ಸೃಷ್ಟಿಸ್ಕೊಳ್ಬೇಕು. ಮತ್ತು ಇದಕ್ಕೆ ಒಬ್ರಿಗೊಬ್ರು ಸಪೋರ್ಟಿವ್ ಆಗಿ ಪುಷ್ ಮಾಡಬೇಕು. ಒಬ್ರನ್ನೊಬ್ರು ನೀನು ಮಾಡ್ತೀಯಾ ಹೋಗು ಮುಂದಕ್ಕೆ ಅಂತ ನಾವು ಪುಷ್ ಮಾಡಬೇಕು. ಮಾಡಿದರೆ ಖಂಡಿತ ಇದೆ. ವಿಮೆನ್ಗೆ ಖಂಡಿತ ಇದರಲ್ಲಿ ಡಿಫೆನ್ಸ್ ಫೋರ್ಸಸಲ್ಲಿ ಭವಿಷ್ಯ ಇದೆ. ಯಾಕೆಂದರೆ ಇವಾಗ ಕಾಂಬ್ಯಾಟ್ ರೋಲ್ಸಲ್ಲಿ ಕೂಡ AirForceಲ್ಲಿ ನಾವು ತೊಗೊಂಡ್ರೆ ಕಾಂಬ್ಯಾಟ್ ರೋಲ್ಸಲ್ಲಿ ವಿಮೆನ್ ಇರೋದ್ರಿಂದ AirForceಲ್ಲಿ ಇದುವರೆಗೂ chief of air staff can be only fighter pilot. So ಇದುವರೆಗೂ ಯಾರೂ ಒಬ್ಬ ಮಹಿಳೆ ಚೀಫ್ ಆಫ್ ಏರ್ ಸ್ಟಾಫ್ ಆಗೇ ಇಲ್ಲ. ಇನ್ನು ಮುಂದೆ ಸಾಧ್ಯತೆಗಳಿದೆ, ಯಾರೋ ಒಬ್ಬರು ಮುಂದೆ ಬರಬಹುದು. ಮೆಡಿಕಲ್ ಫೀಲ್ಡ್ಸಲ್ಲಿ ಮಾತ್ರ ಅವರು ಇದುವರೆಗೂ ಹೈಯರ್ ರ್ಯಾಂಕ್ಸ್ಗೆಲ್ಲ ಹೋಗಿದ್ದಾರೆ. ಆದರೆ ಟೆಕ್ನಿಕಲ್ ಆಗಲಿ, ಇಂಜಿನಿಯರಿಂಗ್ ಇದರಲ್ಲಾಗಲಿ, ಅಕೌಂಟ್ಸು, ಲಾಜಿಸ್ಟಿಕ್ಸು, ಈ ಎಲ್ಲ ಫೀಲ್ಡ್ಗಳಲ್ಲಿ ಮಹಿಳೆಯರಿಗೆ ಇವಾಗ ಪರ್ಮನೆಂಟ್ ಕಮಿಷನ್ ಮಾಡಿರೋದ್ರಿಂದ ಖಂಡಿತ ಭವಿಷ್ಯ ಇದೆ. And defence forces is the only force where full pension is given at the end of your duty. So ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡಬೇಕಾಗಿದೆ, ಅದನ್ನ ಸದ್ಬಳಕೆ ಮಾಡ್ಕೋಬೇಕಾಗಿದೆ.
ನೀವು ಹೇಳಿದ್ರಿ ಅವಾಗ ನನಗೆ ಇಷ್ಟ ಇಲ್ಲ ಅಂದ್ರೂ ಮಗಳಿಗೆ ಇಷ್ಟ ಅಂತ ಹೇಳಿ ನಾನು ಅಡುಗೆ ಮಾಡಬೇಕಾದಂತಹ ಸಂದರ್ಭ ಬರುತ್ತೆ ಅಂತ ಹೇಳಿಬಿಟ್ಟು.
ಹ್ಞೂ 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 ಹೌದು.
ಇದನ್ನೇ ನಾನು ಕೇಳೋದಾದರೆ ನಮ್ಮ ಹೆಣ್ಮಕ್ಳ ಜೀವನದಲ್ಲಿ ಕೆಲವೊಂದು ಪ್ರಮುಖ ಘಟ್ಟಗಳಿದೆ. ಒಂದು, ನಾವು ನಮ್ಮ ಎಜುಕೇಷನ್ ಮುಗಿಸಿದ ನಂತರದಲ್ಲಿ ಮದುವೆ ಆಗೋ ಆ ಮಿಡಲ್ ಒಂದು ಘಟ್ಟ.
ಹ್ಞೂ ಹ್ಞೂ
ಅದರಲ್ಲಿ ನಾವೇನು ಹೇಳ್ತೀವಿ, ಅರ್ನಿಂಗ್ಸ್ ಮಾಡ್ತಾ ಇರ್ತೀವಿ, ಒಂದು ಏನೋ ಒಂದು ನಮ್ಗೆ ಸ್ವಲ್ಪ ಫ್ರೀಡಮ್ ಸಿಕ್ಕಂತಹ ಒಂದು ಫೀಲ್ ಬರುತ್ತೆ.
ಹೌದು
ಅದನ್ನು ಅನುಭವಿಸುವಂತಹ ಸಂದರ್ಭದಲ್ಲಿಯೇ ಮದುವೆ ಅನ್ನುವಂಥದ್ದು ಬರುತ್ತೆ.
ಹೌದು
ಆವಾಗ ಮತ್ತೊಂದು ರೆಸ್ಪಾನ್ಸಿಬಿಲಿಟಿ ನಮ್ಮಲ್ಲಿ, ಗಂಡ ಅಂತ ಅನ್ನುವಂತಹ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಹೇಳೋಕ್ಕಾಗಲ್ಲ ಅನ್ನುವಂತಹ ಮತ್ತೊಬ್ಬ ನಮ್ಮ ಜೊತೆಗೆ ಸೇರ್ಕೊಳ್ತಾನೆ. ಆವಾಗ ನಮ್ಮ ಒಂದು ಏನು ಹೇಳ್ತಾರೆ, ನಮ್ಮ ಜವಾಬ್ದಾರಿಗಳು ಹೆಚ್ಚಾಗಿ ಆಗುತ್ತೆ. ಯಾಕಂತ ಹೇಳಿದ್ರೆ ಮದುವೆ ಆದಮೇಲೂ ಕೂಡ ನಾನು ಮೊದಲಿನಂತೆ ಇರ್ತೀನಿ, ಏನೂ ಕೆಲಸ ಮಾಡಲ್ಲ ಅಂತ ಇರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು
ಒಂದು ಕಪ್ ಕಾಫಿ ಆದರೂ ನಾವು ಮಾಡಿಕೊಡ್ಬೇಕು. ಕೊಡಲಿಲ್ಲ ಅಂದರೆ ಅದೊಂಥರ ಮತ್ತೆ ನಮಗೆ ಗಿಲ್ಟಿ ಫೀಲ್ ಆಗ್ತಾ ಇರುತ್ತೆ, ಅಯ್ಯೋ ನಾನು ಏನೂ ಮಾಡಿಕೊಟ್ಟಿಲ್ಲ ಇವತ್ತು ಅನ್ನುವಂಥದ್ದು. ಅದಾದ ನಂತರದಲ್ಲಿ ಮಗು ಆದಮೇಲೆ ಅದು ಇನ್ನೊಂದು ಥರದ ಜೀವನ.
ಹೌದು
ಹೆಂಗೆ ಕೆಲವೊಂದು ಸಲ ನಾವು ಹೆಣ್ಮಕ್ಳು ಬರೀ ಗಿಲ್ಟಿಯಲ್ಲಿಯೇ ಜೀವನವನ್ನು ಕಳಿತೀವ, ಏನೋ ಒಂದು ತಪ್ಪು ಮಾಡಿಬಿಟ್ವಿ ನಾವು ಅಂದ್ಕೊಳ್ತೀವಿ. ಸಮಾಜದವರು ಕೂಡ ಏನೋ ನೀವು ಹಾಗೆ ಆಗ ಹೇಳಿದ್ರೆ ಎಂಡ್ ಆಫ್ the day ನಾನು ನನ್ನ ಮನೇನ ಚೆನ್ನಾಗಿ ನೋಡ್ಕೊಳ್ತಿದ್ದೀನ ಇಲ್ವಾ ಅನ್ನುವಂಥದ್ದು ಪ್ರಶ್ನೆ ಅಂತ.
ಹೌದು.
ಈ ಒಂದು ಇದರಿಂದ ಹೆಂಗೆ ಹೆಣ್ಮಕ್ಳು ಹೊರಗೆ ಬರಬಹುದು? ಗಿಲ್ಟಿ ಅನ್ನುವಂಥದ್ದು ನನಗೆ ಹೆಣ್ಮಕ್ಳು ಮತ್ತು ಗಿಲ್ಟಿಯನ್ನು ಬೇರೆ ಮಾಡೋಕ್ಕೆ ಸಾಧ್ಯನೇ ಇಲ್ವಾ ಅನ್ನುವಷ್ಟು ಕೆಲವೊಮ್ಮೆ ನನಗಿದಾಗುತ್ತೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಅಂತ.
ಇದಕ್ಕೆ ಮುಖ್ಯವಾಗಿ ಕಾರಣ ನಾವು ಬೆಳೆದು ಬಂದಿರುವಂಥ ವಾತಾವರಣ. ನಾವಿವಾಗ ನಾನು ನನ್ನ ಗಂಡ ಜಗಳ ಆಡಿದರೆ ನನಗೆ ಏನು ಬೇಕೋ ನಿರ್ಧಾರವನ್ನು ನಾನು ತಗೊಳ್ಳೋಷ್ಟು ಸ್ವತಂತ್ರಳು ಇರ್ತೀನಿ. ಯಾಕಂತಂದರೆ I am financially independent ಅನ್ನೋದು ಒಂದಿರುತ್ತೆ. ಆದರೆ ಅಂಥ ಪರಿಸ್ಥಿತಿಯಲ್ಲೂ ಕೂಡ ಅದು ನಾನು ನಮ್ಮ ಅಮ್ಮನಿಗೆ ಹೇಳಿದ್ರೆ, ನಾನು ಹಿಂಗೆ ಜಗಳ ಆಡ್ಕೊಂಡು ಬಂದಿದ್ದೀನಿ ಅಂತಂದರೆ ಅವ್ರು ಏನು ಹೇಳ್ತಾರೆ, ಬೈದು ವಾಪಸ್ ಕಳಿಸ್ತಾರೆ. ಗಂಡನ ಜೊತೆ ಹೊಂದ್ಕೊಂಡು ಹೋಗಬೇಕು, ಹೆಣ್ಮಕ್ಳೇ ಯಾವಾಗಲೂ ಹೊಂದ್ಕೋಬೇಕು, ಹೆಣ್ಮಕ್ಳೇ ಕಾಂಪ್ರಮೈಸ್ ಮಾಡ್ಕೋಬೇಕು ಅಂತ. ಇವಾಗ ನಾವು ಸ್ಕೂಲಲ್ಲಿದ್ದಾಗ ಏನು ಹೇಳ್ತಾರೆ, ಫಸ್ಟು ದೊಡ್ಡವಳಾಗು, ಚೆನ್ನಾಗಿ ಓದು, ಆಮೇಲೆ ನೋಡೋಣ ಅಂತ. ನನಗೇನೋ ಒಂದು ಬರಿಬೇಕು ಅಂತಿರುತ್ತೆ ಅಥವಾ ಒಂದು ಸ್ಪೋರ್ಟ್ಸಲ್ಲಿ ಹೋಗ್ಬೇಕಂತ ಇರುತ್ತೆ. ಆಮೇಲೆ ದೊಡ್ಡವಳಾದ್ಮೇಲೆ ಏನು ಹೇಳ್ತಾರೆ, ಕಾಲೇಜ್ ಮುಗಿಸ್ಬಿಡು ಆಮೇಲೆ ನೋಡೋಣ. ಕಾಲೇಜು ಮುಗಿಸಿದ ಮೇಲೆ ಸರಿ ಮದುವೆ ಒಂದು ಮಾಡಿಬಿಡ್ತೀವಿ, ಆಮೇಲೆ ನಿನ್ನ ಗಂಡ ಒಪ್ಪಿದರೆ ಮಾಡ್ಕೋವಂತೆ ಹಂಗೆ ಹೇಳ್ತಾರೆ. ಸೊ ಮದುವೆ ಆದಮೇಲೆ ಏನು ಹೇಳ್ತಾರೆ, ಫಸ್ಟ್ ಮಗು ಆಗಲಿ ತಡಿ ಆಮೇಲೆ ನೋಡ್ಕೊಳ್ಳೋಣ. ಮಗು ಆದಮೇಲೆ it's like never ending duty, 24/7 you are under contract for a thankless job. Okay, we have to do it. ಅದರಲ್ಲಿ ಏನೂ ಬೇರೆ ಡೌಟೇ ಇಲ್ಲ. ಅದಕ್ಕೋಸ್ಕರನೇ ಹೆಣ್ಣು ತಾಯಿ ಆಗೋಕ್ಕೆ ಸಾಧ್ಯ. ಯಾಕಂದರೆ ಅದು ನಮ್ಮಲ್ಲಿ ಇನ್ಬಿಲ್ಟ್ ಇದೆ, ನಮಗೆ ನಾವು ಬೆಳ್ಕೊಂಡು ಬಂದಿರೋ ವಾತಾವರಣ ಆ ಥರ ಇದೆ. ಅದೇ ನೀವು ಒಂದು ವೆಸ್ಟರ್ನ್ ಕಲ್ಚರಲ್ಲಿ ನೋಡಿದ್ರೆ, ಅಮ್ಮ ಆದವಳು ತನ್ನ 18 ವರ್ಷದ ಮಗ ಕಾಫಿ ಮಾಡಿಕೊಡ್ಲಿಲ್ವಲ್ಲ ಅವನಿಗೆ ಅಂತ ಯಾವ ಗಿಲ್ಟು ಇರಲ್ಲ ಅವಳಿಗೆ. ಅವರ ಒಂದು ಅಪ್ಬ್ರಿಂಗಿಂಗ್ ಏನಿದೆ ಎಲ್ಲರನ್ನೂ ಇಂಡಿಪೆಂಡೆಂಟ್ ಮಾಡುವಂಥದ್ರಲ್ಲಿದೆ. ಈಗ ನಾವು ನಮ್ಮನೇಲಿ ಕಾಫಿನ ಒಂದು ರಾತ್ರಿ ಡಿಕಾಕ್ಷನ್ಗೆ ಹಾಕಿಟ್ಬಿಟ್ಟು ಬೆಳಗ್ಗೆ ಯಾರ್ಯಾರಿಗೆ ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅವ್ರಿಗೆ ಬೇಕಾದಷ್ಟು ಸಕ್ಕರೆ ಬೆರೆಸ್ಕೊಳ್ಳಿ, ಅವ್ರಿಗೆ ಬೇಕಾಗಿದ್ದು ಮಗ್ಗಲ್ಲಿ ಕಾಫಿ ಮಾಡ್ಕೊಳ್ಳಿ ಅಂತ ನಾವು ಬಿಡಲ್ಲ. ನಾವೇನು ಮಾಡ್ತೀವಿ, ಎಲ್ಲರಿಗೂ ಒಟ್ಟಿಗೆ ಕಾಫಿ ಬೆರೆಸಿ ಅವರ ಈಗ 4 ಗ್ಲಾಸ್ ಇದ್ದರೆ ಅದರಲ್ಲಿ ಇದು ಗಂಡಂದು, ಇದು ಮಾವಂದು, ಇದು ಶುಗರ್ಲೆಸ್ಸು, ಇದು ಅತ್ತೆದು, ಇದಕ್ಕೆ ಜಾಸ್ತಿ ಶುಗರು, ಆ ಥರ ನೆನ್ಪಿಟ್ಕೊಂಡು ಎಲ್ಲರಿಗೂ ನಾವು ಸರ್ವ್ ಮಾಡೋಕ್ಕೆ ಹೋಗ್ತೀವಿ. ಇದ್ರದ್ದು ಅಡ್ವಾಂಟೇಜ್ ಏನಂತಂದರೆ, ಅವರೆಲ್ಲ ನಮ್ಮ ಸೊಸೆ ಭಾಳ ಚೆನ್ನಾಗಿ ನಮ್ಮನ್ನು ಟ್ರೀಟ್ ಮಾಡ್ತಾಳಪ್ಪ, ನಮಗೆ ಭಾಳ ಖುಷಿಯಾಗಿ ಅವರೆಲ್ಲರೂ ಪ್ರೀತಿ ತೋರಿಸ್ಬಹುದು ಅಥವಾ ತೋರಿಸ್ದೇನೂ ಇರಬಹುದು, ಅದು ಅವಳ ಡ್ಯೂಟಿ ಮಾಡಲಿ ಬಿಡು ಅನ್ನೋ ಥರ ಇರಬಹುದು. But at the end of the day ನಮಗೆ ಒಂದು ದಿನ ಆಫ್ ಬೇಕು, ನಾನು ಒಂದು ದಿನ ಪಿಕ್ಚರ್ಗೆ ಹೋಗ್ಬೇಕು ಇವತ್ತು, ನಾನು ಟ್ರಾವೆಲ್ ಮಾಡಬೇಕು ಅಂತ ಅಂದಾಗ ಅವ್ರು ಅಷ್ಟು ಜನಕ್ಕೂ ತೊಂದರೆ ಆಗುತ್ತೆ. ಸೊ ಅವ್ರು ಏನು ಮಾಡ್ತಾರೆ, ಇವಳು ಟ್ರಾವೆಲ್ ಮಾಡಿದ್ರೆ ತಾನೇ ನಮಗೆ ತೊಂದರೆ ಆಗೋದು, ಸೊ ಅವಳನ್ನ ಎಷ್ಟು ಮಟ್ಟಿಗೆ ಸಾಧ್ಯನೋ ಅಷ್ಟು ಮನೆಯೊಳಗೆ ಇರೋದಕ್ಕೆ ಟ್ರೈ ಮಾಡ್ತೇವೆ. ನಾನೇ ಒಬ್ಬ ಪುರುಷ ಆಗಿದ್ದಿದ್ರೆ, ಇದು ನನಗೆ ಚಿಕ್ಕಂದ್ರಿಂದನೂ ಅಮ್ಮ ನನಗೆ ಸೇವೆ ಮಾಡಿ ಮಾಡಿ ನನ್ನನ್ನು ಹಾಳು ಮಾಡಿದ್ದಾಳೆ. ನಾಳೆ ಹೆಂಡತಿ ಬಂದವಳು ಅವಳೂ ಎಲ್ಲ ನನಗೆ ಸೇವೆ ಮಾಡಿ ಮಾಡಿ ನನಗೆ ಒಂದು ನಾನೇ ರಾಜ ಅನ್ನೋವಂಥ ಒಂದು ಫೀಲಿಂಗ್ ಕೊಟ್ಬಿಟ್ಟಿದ್ದಾಳೆ. Why do I want to give up this privilege? ನಾನೇ ಹುಡುಗ ಆಗಿದ್ರು ನನಗೂ ಬೇಕಾಗಿಲ್ಲ, ನನಗೂ ಯಾರೋ ಒಬ್ಳು ನನಗೆ ಮಾಡಿಕೊಡ್ಲಿ ಅಂತ ನನಗೆ ಆಸೆ ಇದ್ದೇ ಇರುತ್ತೆ. ಸೊ ಅವರಾಗಿ ಯಾವತ್ತೂ ನಮಗೆ ಹೋಗಮ್ಮ ನೀನು, ನಾವು ಹೆಂಗೋ ಮಾಡ್ಕೊಳ್ತೀವಿ ಅಂತ ಯಾವತ್ತೂ ಹೇಳೋದಿಲ್ಲ. ಇದು ಮನುಷ್ಯನ ನೇಚರ್. ಹಾಗಾಗಿ ಈಗ ಆಗೋಗಿರೋದ್ರ ಬಗ್ಗೆ ನಾವು ಮಾತಾಡೋದು ಬೇಡ. ನಮ್ಮ ಜನ್ರೇಷನ್ ಆಗಲಿ, ನಮ್ಮ ಹಿಂದಿನ ಜನ್ರೇಷನಲ್ಲಾಗಲಿ ಇದು ಸಾಧ್ಯನೇ ಇಲ್ಲ. ಈಗ ನನ್ನ ಗಂಡ ಅವರು ಚಿಕ್ಕಂದ್ರಿಂದನೂ ನೋಡ್ಕೊಂಡು ಬಂದಿರೋದೇನು, ಅಮ್ಮ ಅನ್ನುವಂಥ ಒಂದು ಎಂಟಿಟಿ ಏನಿದ್ದಾರೆ, she is there to serve everybody.
ಅದು ಅವ್ರ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಅದರಿಂದ ಅವ್ರು ಹೊರಗೆ ಬರೋದು ಕಷ್ಟ. ಅಟ್ಲೀಸ್ಟ್ ಇನ್ನು ಮುಂದಿನ ಜನ್ರೇಷನ್ನಲ್ಲಿ ನಾವು ನಮ್ಮ ಮಗಳಿಗೆ ಒಂದು ತರಕಾರಿ ಹೆಚ್ಚಿಕೊಡು ಅಂತ ಎಷ್ಟು ಹೇಳ್ತೀವೋ ಈಸಿಯಿಂದ, ಅಷ್ಟೇ ಈಸಿಯಿಂದ ಮಗನಿಗೂ ಕೂಡ ಈರುಳ್ಳಿ ತೊಗೊಂಬ, ಹೆಚ್ಚಿಕೊಡು, ಚಟ್ನಿ ಮಾಡು, ಅಥವಾ ಲಾಂಡ್ರಿಗೆ ಹಾಕು, ಪಾತ್ರೆ ತೊಳಿ, ಏನಾದ್ರು ಒಂದು ಈ ಥರ ಕೆಲಸಗಳನ್ನ ಅವ್ರಿಗೆ ಕಲಿಸೋದ್ರಿಂದ basically you are not helping anybody, you are helping yourself, you are learning life skills. ನಾಳೆ ನೀನು ಅಮೆರಿಕಾಗೆ ಹೋಗಿ ಒಬ್ಬನೇ ಓದ್ತಾ ಇದೆಯಾ ಅಲ್ಲಿ ಅಂತಂದಾಗ ನಿನಗೆ ಅಡುಗೆ ಮಾಡ್ಕೊಳ್ಳುವಷ್ಟು ನಿನಗೆ ಕೆಪಬಿಲಿಟಿ ಇರಬೇಕು. Not just America, ಎಲ್ಲೇ ಹೋಗಲಿ. ಇವಾಗ ನಾವು ಇಂಡಿಯಾದಲ್ಲಿ ಮ್ಯಾನ್ ಪವರ್ ಕಡಿಮೆ ಇರ್ಬೋದು ರೇಟು, ಆದರೆ ನಾವಾಗೆ ಮಾಡ್ಕೊಳ್ಳುವಷ್ಟು ಕ್ಷಮತೆ ನಮಗಿದ್ರೆ ನಾವು ಎಲ್ಲಿ ಬೇಕಾದರೂ ಸರ್ವೈವ್ ಆಗಬಹುದು. So we should focus more on making our children independent, make them learn life skills. ಇದ್ರ ಬಗ್ಗೆ ನಾವು ಫೋಕಸ್ ಮಾಡಿದಾಗ ಅಮ್ಮ ಆದವಳಿಗೆ ಅಥವಾ ಮನೆಯ ಒಂದು ಮಾಲತಿ ಏನಿದ್ದಾಳೆ ಅವಳಿಗೆ ಸೆಲ್ಫ್ ಟೈಮ್ ಸಿಗೋ ಸಾಧ್ಯತೆಗಳು ಇದೆ. ಇಲ್ಲ ನಾನೇ ಎಲ್ಲ ಮಾಡ್ತೀನಿ, ನನಗೆಲ್ಲರೂ ಹೊಗಳಬೇಕು, ನನಗೆಲ್ಲದರಲ್ಲೂ ಎ ಸರ್ಟಿಫಿಕೇಟ್ ಬೇಕು, ನಾನು ಆಫೀಸಲ್ಲೂ ಹೊಗಳಿಸ್ಕೋಬೇಕು, ಮನೆಯಲ್ಲೂ ಹೊಗಳಿಸ್ಕೋಬೇಕು, ನನ್ನ ಮಗಳಿಗೆ ರ್ಯಾಂಕ್ ಬರಬೇಕು ಸ್ಕೂಲಲ್ಲಿ, and she should be good in everything, ಜೊತೆಗೆ ಸಂಸ್ಕಾರ ಕೊಡಬೇಕು, ದೊಡ್ಡವರಿಗೆ ಮರ್ಯಾದೆ ಕೊಡಬೇಕು ಅಂತ ಹೇಳ್ಕೊಡ್ಬೇಕು. ಎಲ್ಲ ಪ್ರತಿಯೊಂದೂ ನಾನು ಅನ್ನೆಸೆಸರಿ ಟೆನ್ಷನ್ಸು ತಗೊಂಡು ತಗೊಂಡು ನಮ್ಮನ್ನು ನಾವು ರಿಸ್ಟ್ರಿಕ್ಟ್ ಮಾಡ್ಕೊಳ್ತಾ ಇದ್ದೀವಿ. ಇದರ ಅಗತ್ಯ ಇಲ್ಲ. ಇದನ್ನ ಮುಂದೆ ನಾವು ರಿಗ್ರೆಟ್ ಮಾಡ್ತೀವಿ. ಇಷ್ಟುವರೆಗೂ ಲೈಕ್ ಮಕ್ಕಳು ದೊಡ್ಡವರಾಗೋ ತನಕ ಅವ್ರಿಗೋಸ್ಕರ ನಮ್ಮ ಜೀವನವನ್ನು ಮುಡುಪಾಗಿಟ್ಬಿಟ್ಟು ನಾಳೆ ಅವರು ಅವ್ರ ಲೈಫ್ ಅವ್ರು ನೋಡಿಕೊಂಡಾಗ ನಮಗೆ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಇವಾಗ ನಮ್ಮ ಎಲ್ಲ ಹಾಬೀಸು, ನಮ್ಮ ಎಲ್ಲ ಇಂಟ್ರೆಸ್ಟ್ಗಳನ್ನ ಬದಿಗೊತ್ತಿ ಅವ್ರಿಗೋಸ್ಕರ ಮಾಡಿರ್ತೀವಿ ನಾವು. I got so much time, I don't know what to do. Then we feel bad, ಅಯ್ಯೋ ನಾನು ನನ್ನ ಮಗನಿಗೋಸ್ಕರ ಇಷ್ಟೆಲ್ಲ ತ್ಯಾಗಗಳನ್ನ ಮಾಡಿದೆ, ಇವತ್ತು ಅವನು ನನ್ನ ಕ್ಯಾರೆ ಅಂತೆಲ್ಲ ಹೋಗ್ಬಿಟ್ಟ, ಅವನ ಪಾಡಿಗೆ ಅವ್ನ ಕೆಲಸ, ಹೆಂಡ್ತಿ ಮಕ್ಕಳು ಅಂದ್ಕೊಂಡು ಅಂತ ಒಂದು ಡಿಸಪಾಯಿಂಟ್ಮೆಂಟ್ ಆಗುತ್ತೆ. ಇದರೆಲ್ಲದ್ರಿಂದ ನಾವು ತಪ್ಪಿಸ್ಕೋಬೇಕಂದ್ರೆ don't wait till your kids grow up or you retire, start from day one. ಇವತ್ತು ನನಗೊಂದು ಬುಕ್ ಬರೀಬೇಕು ಅಂತ ಆಸೆ ಬಂದರೆ ಇವತ್ತೇ ಬರೀಬೇಕು. ಅದಕ್ಕೆ ಸಹ ಟೈಮ್ ಹುಡುಕೊಳ್ಳೋದು ಕೂಡ ನಿಮ್ಮದೇ ಜವಾಬ್ದಾರಿ, ನಿಮ್ಮದೇ ಒಂದು ಪ್ಯಾಷನ್ ಅಂತ ಏನು ಹೇಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಸಮಾಜವನ್ನು ದೂಷಿಸೋದಾಗಲಿ ಅಥವಾ ಮನೆಯವ್ರನ್ನ ದೂಷಿಸೋದಾಗಲಿ there is no point in it ಅಂತ ನನಗನ್ಸುತ್ತೆ. ನಮಗೆ ಬೇಕಂದರೆ ನಾವು ಮಾಡಬೇಕು. Nobody is stopping you, nobody will, if you are really interested you will find time and you will do it.
Okay. ಏನು ಹೇಳಿದ್ರೆ ಅಂದರೆ, ಗಂಡ ಜವಾಬ್ ಅಂದರೆ ನಮಗೆ ಮದುವೆ ಆದ ತಕ್ಷಣದಲ್ಲಿ ನಮ್ಮ ಜೊತೆಗೆ ಒಬ್ಬ ಪಾರ್ಟ್ನರ್ ಬರ್ತಾನೆ. ಈ ಪಾರ್ಟ್ನರ್ ನಮಗೆ ಸಪೋರ್ಟಿವ್ ಆಗಿರೋದು ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ಏನು ಹೇಳ್ತೇವೆ, ಕೆಲವೊಂದು ಸೆಕ್ಟರ್, ಈಗ ಡಿಫೆನ್ಸ್ ಆಗಿರಬಹುದು, ಪೊಲೀಸ್ ಆಗಿರಬಹುದು, ಇವಾಗ ನಮ್ಮ ಮೀಡಿಯಾದಲ್ಲೂ ಆಗಿರಬಹುದು, ನಮ್ಗೆ ಯಾಕಂತ ಹೇಳಿದ್ರೆ ಇಂತಿಂಥ ದಿನವೇ ನಮಗೆ ರಜೆ ಅಥವಾ ಈ ಟೈಮಲ್ಲೇ ನಾವು ಫ್ರೀ ಅನ್ನುವಂಥದ್ದು ಇರಲ್ಲ, ನಮಗೆ ಇರುತ್ತೆ ಕೆಲಸ.
ಹೌದು.
ಅಂಥ ಸಂದರ್ಭದಲ್ಲಿ ಪಾರ್ಟ್ನರ್ ಅನ್ನುವಂಥದ್ದು ಅಥವಾ ಗಂಡ ಅನ್ನುವರು ಎಷ್ಟು ನಮಗೆ ಸಪೋರ್ಟಿವ್ ಆಗಿರಬೇಕು. ಬರೀ ಈ ಕ್ಷೇತ್ರಗಳಿಗೆ ಮಾತ್ರ ಹೇಳ್ತಾ ಇರುವಂಥದ್ದಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲವರು ಮನೆಯಲ್ಲಿಯೇ ನೀವು ಹೇಳಿದ ಥ್ಯಾಂಕ್ಲೆಸ್ ಜಾಬ್ ಮಾಡುವವರು ಇದ್ದಾರೆ, ಮನೆಯಲ್ಲಿಯೇ ಎಲ್ಲ ಕೆಲಸವನ್ನು ಮಾಡ್ಕೊಂಡು ಅವ್ರಿಗೆ ಹೆಂಗೆ ಸಪೋರ್ಟ್ ಮಾಡಬೇಕು ಅಂದರೆ ಗಂಡ ಅನ್ನುವಂತಹ ಒಂದು ಪಾರ್ಟ್ನರ್, ಗಂಡ ಅನ್ನೋದಕ್ಕಿಂತ ಪಾರ್ಟ್ನರ್ ನಮ್ಮ ಜೊತೆಗೆ ಬರೋದು.
ಹ್ಮ್ ಹ್ಮ್ ಹೌದು ಹೌದು.
ಇದು ತುಂಬ ಒಳ್ಳೆ ಪ್ರಶ್ನೆ, ತುಂಬ ರಿಲೆವೆಂಟ್ ಪ್ರಶ್ನೆ. ಇವಾಗ ನಾವು ತುಂಬ ಸಲ ಚರ್ಚೆಗಳಲ್ಲಿ ಏನು ಮಾಡ್ತೀವಿ, ಹೆಣ್ಮಕ್ಳು ಏನಾದ್ರು ಮಾಡಬೇಕು ಅಂತಂದರೆ ಅವ್ರಿಗೆ ಯಾರೂ ಸಪೋರ್ಟ್ ಮಾಡಲ್ಲ, ಅವರಿಗೆ ಸರಿಯಾದ ಅವಕಾಶಗಳು ಸಿಗೋದಿಲ್ಲ, ಒಂದು ಪ್ರೋತ್ಸಾಹ ಸಿಗೋದಿಲ್ಲ ಅಂತ ಎಲ್ಲ ನಾವು ಬ್ಲೇಮ್ ಮಾಡ್ತಾ ಇರ್ತೀವಿ. ಇಲ್ಲಿ ಒಂದು ಮುಖ್ಯವಾಗಿ ಒಬ್ಬ ಹೆಣ್ಮಗಳಿಗೆ, ಈಗ ನಾವು ಹೇಳ್ತೀವಿ ಹೊಗಳಿಕೆಗೆ ಉಬ್ಬದೇ ಇರೋ ಹೆಣ್ಮಕ್ಳೇ ಇಲ್ಲ ಅಂತ. ಒಂದು ಹೆಣ್ಣಿಗೆ ನಾವು ಕೊಡುವಂತಹ ನಿಜವಾದ ಕಾಂಪ್ಲಿಮೆಂಟ್ ಏನಂತಂದರೆ, ಅವಳ ಪಾರ್ಟ್ನರು I love you ಅಂತ ಹೇಳಿದ್ರೆ ಅದು ಅತ್ಯಂತ ಸ್ಟ್ರಾಂಗ್ ಆದಂತಹ ಒಂದು ಮೆಸೇಜ್, ಸ್ಟ್ರಾಂಗ್ ಆದಂತಹ ಒಂದು ಪ್ರೋತ್ಸಾಹ ಅಂತ ನಾನು ಅಂದ್ಕೊಳ್ತೀನಿ. ಯಾಕಂದರೆ ಹೆಣ್ಮಕ್ಳಿಗೆ ಬೇಕಾಗಿರೋದು ಅದಷ್ಟೇ, ಒಂದು ಬೊಗಸೆ ಪ್ರೀತಿ. ಆ ಪ್ರೀತಿನ ನಾವು ಅವ್ರಿಗೆ ತೋರಿಸಿದ್ರೆ she can do wonders. ಇವಾಗ ನಾವು ಮನೆಯಲ್ಲೇ ನೋಡ್ತೀವಿ, ಅಮ್ಮ ಅರ್ಧ ಗಂಟೆನಲ್ಲಿ 10 ಜನ ಬಂದ್ರೂ ಅಷ್ಟು ಜನಕ್ಕೆ ಅಡುಗೆ ಮಾಡುವಷ್ಟು ಕೆಪಬಿಲಿಟಿ ಇದೆ. ಹೆಂಗೆ ಬಂತು ಅವರಿಗೆ? ಯಾಕಂದರೆ ಅವ್ರು ಅವ್ರ ಮನೆ, ಮಕ್ಕಳು, ಸಂಸಾರ ಎಲ್ಲರನ್ನೂ ಪ್ರೀತಿಸ್ತಾರೆ, ಎಲ್ಲರಿಗೋಸ್ಕರ ಅವ್ರಿಗೇನೋ ಒಂದು ಪ್ರೋತ್ಸಾಹ ಸಿಗ್ತಾ ಇದೆ, ಯಾರೋ ಒಬ್ಬರು ಅವರಿಗೆ ಏ ಎಷ್ಟು ಚೆನ್ನಾಗಿ ಮ್ಯಾನೇಜ್ ಮಾಡಿದೆ ಅಂತ ಹೇಳ್ತಾರೆ, ಅದು ಆ ಖುಷಿ ಸಿಗುತ್ತೆ ಅವರಿಗೆ. ಹಾಗಾಗಿ ಹೆಂಗಸ್ರನ್ನ ಈ ಮರಳು ಮಾಡೋದು, ತಲೆ ಸವರೋದು ತುಂಬ ಈಸಿಯಾದ ಕೆಲಸ. ಅದಕ್ಕೆ ಅವ್ರು ಮಾಡಬೇಕಾಗಿರೋದು ಇಷ್ಟೇ, I am there with you, ನಿನಗೇನು ಆಸೆ ಇದೆಯೋ ನೀನು ಮುಂದುವರಿಸು, ನೀನು ಮಾಡು, ನಿನಗೆ ಎಲ್ಲಿ ತೊಂದರೆ ಆಗ್ತಾ ಇದೆ I am there with you, I will help you ಅಂತ ಮನೆಯಿಂದ ನಮಗೊಂದು ಸಪೋರ್ಟ್ ಸಿಕ್ಕರೆ, ಗಂಡ ಅಥವಾ ಪಾರ್ಟ್ನರಿಂದ ಒಂದು ಸಪೋರ್ಟ್ ಸಿಕ್ಕರೆ ಅದು ತುಂಬ ತುಂಬ ಮುಖ್ಯ. ಆಮೇಲೆ ಅದು ನಮಗೆ ತುಂಬ ಎಂಪವರ್ ಮಾಡುತ್ತೆ. True empowerment is not with machines or gadgets or money, it's with love and support and encouragement ಅಂತ ನನಗನ್ಸುತ್ತೆ. ಇವಾಗ ನಾವು ಮದುವೆಯಾಗಿ ಒಂದು ಮನೆಗೆ ಹೋದಾಗ ನಮ್ಮ ಗಂಡನ ಕನಸುಗಳೇನಿರುತ್ತೋ ಅದು ನಮ್ಮ ಕನಸುಗಳಾಗತ್ತೆ. ಅದೇ ರೀತಿ ಒಂದು ಹೆಂಡತಿಯ ಕನಸು ಗಂಡನ ಕನಸು ಆಗೋಲ್ಲ. I mean, ನಾನು ನೋಡಿರೋ ಮಟ್ಟಿಗಂತೂ ಇದುವರೆಗೂ ಆಗಿಲ್ಲ. ಆ ಮಟ್ಟಕ್ಕೆ ನಾವು ನಿಮ್ಮ ಕನಸುಗಳನ್ನಾಗಿ ಮಾಡ್ಕೊಳ್ಳದೇ ಇದ್ದರೂ ಪರವಾಗಿಲ್ಲ, ಅವಳಿಗೆ ಅವಳ ಕನಸುಗಳು okay, this is your dream, go for it ಅಂತ ಒಂದು ಪ್ರೋತ್ಸಾಹ ಕೊಡಿ. ನಮಗೆ ನಿಜವಾಗ್ಲೂ ಬೇಕಾಗಿರುವಂಥ ಸಪೋರ್ಟು ಮನೆಯಿಂದ ಅನ್ನುವಂಥದ್ದು ತುಂಬ ಮುಖ್ಯ. ಇವಾಗ ನಾವು ಏನೋ ಬೆಳಿಗ್ಗೆ ಒಂದು ತಿಂಡಿ ಇಲ್ಲಿಗೆ ಬರ್ಬೇಕಾದ್ರೆ ನನಗೆ ನಮ್ಮ ಮನೆಯಿಂದ ಇಲ್ಲಿಗೆ ಬರೋಕ್ಕೆ ಸುಮಾರು 1 ಗಂಟೆ ಮೇಲಾಗೋಗುತ್ತೆ. ನಾನು ಮನೆಯಿಂದ ಹೊರಡುವಾಗ ತಿಂಡಿ ಮಾಡಿಟ್ಟು ಮಕ್ಕಳಿಗೆ, ಗಂಡನಿಗೆ, ಎಲ್ಲರಿಗೂ ಏನೇನು ಬೇಕೋ ಎಲ್ಲ ಮಾಡಿಟ್ಟು ಬರ್ತೀನಿ. ಅಂಥ ಸಂದರ್ಭದಲ್ಲಿ ಗಂಡ ಆದವರು ಅಥವಾ ಮಕ್ಕಳಾದವರು, ಅಮ್ಮ ನೀನು ಲೇಟಾಗಿ ಹೋಗಬೇಡ, ಎಲ್ಲಿಗೆ ಹೋದ್ರೂ ನೀನು you should reach on time, you should have a good rapport, ನಿನ್ನನ್ನು ಲೇಟ್ ಲತೀಫ್ ಅಂತ ಯಾರೂ ಕರಿಬಾರ್ದು, ಲೇಟಾಗಿ ಹೋದಾಗ ಅವಸರದಲ್ಲಿ ಧಾವಂತದಲ್ಲಿ ಬರ್ತೀವಿ, ನಾವು ಏನು ಮಾತಾಡಬೇಕು ಅಂದ್ಕೊಂಡಿದ್ದೀವಿ ಅದು ನಮಗೆ ತಲೆ ಎಲ್ಲ ಇದಾಗ್ಬಿಡತ್ತೆ. ಆ ರೀತಿ ಒಂದು ಸಪೋರ್ಟ್ ಬೇಕು. ನಾನಿದು ಮಾಡ್ಕೊಳ್ತೀನಿ, ನೀನು ಚಟ್ನಿ ಮಾಡಿಟ್ಟಿದ್ಯಲ್ವ, ನಾನು ಇಡ್ಲಿ ಮಾಡ್ಕೊತೀನಿ, ನೀನು ಹೋಗು, ನೀನು ಟೈಮಿಗೆ ಸರಿಯಾಗಿ ರೀಚ್ ಆಗು, ನೀನು ಈ ಥರ ಬಟ್ಟೆ ಹಾಕ್ಕೊಂಡಿದ್ಯಾ, ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಕಾಣ್ತಿಲ್ಲ, ಅಥವಾ ಇದು ಒಂದು ಏನಾದ್ರು ಒಂದು ಸಜೆಷನ್ಸು, ಈ ಪಾಯಿಂಟ್ ಹೇಳು, this is your topic, you please add this point, you please tell about this ಅಂತ ಒಂದು ನಮ್ಮ ಕನಸನ್ನು ಅವ್ರ ಕನಸನ್ನಾಗಿ ಮಾಡಿಕೊಂಡ್ರೆ ಅಷ್ಟೊಂದು ಸಣ್ಣ ಪ್ರೋತ್ಸಾಹ ಸಾಕು ನಮಗೆ.
ಒಂದು ಸೇಯಿಂಗ್ ಇದೆ ಅಲ್ಲ, you don't have to lie to a woman, if she really loves you, she will lie to herself ಅಂತ. ನಾವು ನಮಗೆ ನಾವೇ ಸುಳ್ಳು ಹೇಳ್ಕೊಂಡು ನಾವು ಒಪ್ಪಿಸ್ಕೊಳ್ತೀವಿ, ಖುಷಿಯಾಗಿರೋಕ್ಕೆ ಟ್ರೈ ಮಾಡ್ತೀವಿ. ಸೊ ಅವಳಿಗೆ ಬೇಕಾಗಿರೋದು ಒಂದು ಬೊಗಸೆ ಪ್ರೀತಿ ಅಷ್ಟೇ ಅನ್ನುವಂಥದ್ದು, ಪಾರ್ಟ್ನರಿಂದ ಎಕ್ಸ್ಪೆಕ್ಟ್ ಮಾಡುವಂಥದ್ದು ಅಷ್ಟೇ. ಅವಳ ಜೊತೆ ಕಾಂಪಿಟೇಷನ್ಗೆ ಇಳಿಬೇಡಿ, ಅವಳ ಜೊತೆ ಯಾವುದೇ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ಗೆ ಇಟ್ಕೊಳ್ಳೋದು ಬೇಡ. Because a woman, when she marries you, she has already accepted that this is my partner and he is my priority in my life ಅಂತ ಅವಳು ಆಲ್ರೆಡಿ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾಳೆ. ಅವಳ ಪ್ರತಿಯೊಂದು ಹೆಜ್ಜೆನೂ ನಿಮ್ಮನ್ನು ಗಮನದಲ್ಲಿ ಇಟ್ಕೊಂಡೇ ಇಟ್ಟಿರ್ತಾಳೆ. ಹಾಗಾಗಿ ಮನೆಯಿಂದ, ಪಾರ್ಟ್ನರಿಂದ ಸಿಗಬೇಕಾದ ಸಪೋರ್ಟು ತುಂಬ ಮುಖ್ಯ ಅಂತ ನನಗನ್ಸುತ್ತೆ.